ಏ ಜ್ಯೋತಿ ಕಣ್ಣ ಕನ್ನಡ ಆದ್ರೆ ಹುಷಾರ ಜ್ಯೋತಿ ಹುಷಾರಿ ಏನು ಜೋಡಿ ಕೆಲಸ ಮಾಡ್ರಿ ಇಲ್ಲಿ ಮಂದಿ ಬಾಳ್ದೋರಿ ಮಾತಾಡ್ಕೊಂತಮಲ್ಲ ಕೊಡ್ತಂತರಿ ననగ మ్యాగ కరీదు బాడ ప్రీతి డైరెక్ట్ క్రైస్ రవిచంద్ర కడ మా కల్ప్ప అవి హాట్ అ అన్న ఏమడలరు ఏమడలలా అన్న 1 2 క్వశ్చన్ అడుగుతాడు ఏ బాడా ఓ వా వేగు కొడు అవర్ ఏమడలరు సైలెంట్ అయి ఇ బిట్ నోడు

స్వీట్ కరీబు ననగ మ్యాగ కరీదు బాగా ప్రీతి చిన్నయ్యో సిక్ డైరెక్ట్ క్రైస్ కడ రాజా ರಾಜ ಅವತಾರ ಮಾಡಿದಪ್ಪ ಇಲ್ಲ ಏನಾಗಿಲ್ಲ ಪ್ರಬದನ ಮಾಮಗ ಪವರ್ ಜಾಸ್ತಿ ನೋಡಿ ಹೆಂಗ್ ನಿಂತ್ರಂಗ ಏ ಏ ಮಾಮ ಇನ್ನ ಕ್ರಶ್ ಆಗ್ತಿದೆ ನನಗೆ ಬಾ ಆದರೂ ಕಂಟ್ರೋಲ್ ಅದಾರಲ್ಲ ಅದು ಮೇನ್ ಎಷ್ಟು ಗುಡಿಲಿ ಪರವಾಗಿಲ್ಲ ಕಂಟ್ರೋಲ್ ತಪ್ಪ ಬಂತು ಇنا ಕಂಟ್ರೋಲ್ ಇಲ್ಲ ರಾಜ ಮಾಮ ಆಸ್ತಿ ಎಷ್ಟು ಮಾಡಿರಿ ಆಸ್ತಿ ಮಮ್ಮ ಮತ್ತೆ ಒಂದೂರ ಐತೆ ರೀ ಒಂದ್ ಲುಂಗಿ ತಗೋಬೇಕಿಲ್ಲೆ ಬಾಳ ಐತಿರ ಇವತ್ತ ಮಾಡದ್ ಮೇ ಮಾಡಿ ಮಾಡಿ ಮಣಿ ಮಣಿ ಕಡಲಕತ್ತಿನ ಹಂಗೆ ಬಂದಿನಿ

ಈಗ ಪ್ರಪೋಸ್ ಜ್ಯೋತಿ ಅವರು ಬರಲಿ ಜೋರ ಚಪ್ಪಾಳೆ মামಾ ಇದನ್ನ ಹಿಡ್ಕೋ ನೀ ಅಲ್ಲಿಂದ ಸ್ಲೋ ಮೋಷನ್ ಆಗಿ ಐ ಲವ್ ಎ ಹೆಂಗೆ ಬರ್ಲಿ ನೀ ಮುಂತಾವಾ মামಾ ಹುಷಾರಾ ಮತ್ತೆ ಅಂದ್ರೆ ನೀ ಪ್ರಪೋಸ್ ಮಾಡ್ಬೇಕು ಅವ್ರು ಯಾಕೆ ಮಾಡಬೇಕು ನಾನು ಮಾಡ್ತೀನಿ ಇಲ್ಲ ಫಸ್ಟ್ ನೀನೇ ನೆಕ್ಸ್ಟ್ ಅವ್ರು ಹಾ ಫಸ್ಟ್ ಜ್ಯೋತಿ ನಾ ನಾನು ನೋಡ್ದೆ ಹೆಂಗ್ ಪ್ರಪೋಸ್ ಮಾಡ್ತಾರೆ

ಅಣ್ಣ ತಂಗಿಯೂನ್ ಚೇ ಯಾರು ಕನೆಕ್ಷನ್ ಮಾಡುದಂತು ನೀವ್ ಹಾಡ್ಬೇಡ್ರಿ ನಾವೇ ಹಾಡ್ತೇವೆ ಇಲ್ಲಕ್ಕ ನಾಡಿದ್ ಸುಮ್ಮನೆ ನಿಮ್ಗೆ ಗೊತ್ತಾಗಲ್ಲ ಏ ಸುಮ್ಮರಿ ಮರಳಿ ಬಾರದು నిన్నాయన ఈ మమ్మ ఏందిన కలు మామా ఏడు ఏయ్ ఇన్ననే హారోలేక్కడ ఎల్లిరి ఏ మైలరి ఇన్నోడిలి ప్రపోజ్ మనక మూడ్ ಬರಬೇಕು అంత రొమాంటిక్ సాంగ్ ఆడಬೇಕು ఓకే హా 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 రెడీ మమ్మ లాస్ట్ హా ఆ రైట్ ఆక్షన్ ఆక్షన్ ఆ ఆక్షన్ కెమెరా బేట జంత మనసు కరహి తో

ಹಾ ಮಾಮಾ ಅಂದು ತ ಸಾಕಿ ಮಾಮಾ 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 ಈ ರಕ್ಷಾ ವಂದನ ಅನೆಕುದು ಕೋಮಾರಾಯಾ ಹಾ ಮಾಮಾ ಕಾಜಿನ್ ಕ್ಲಾಸ್ ಆوند ಕಾಕಂದ ಕೈ ಬಿದ್ರ್ ಕ ಏ ನಿವೆಲ್ಲ ವಾ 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 ಅಂತ ಬೇಕ್ರಿ ಅಯ್ಯ ವಾ ವಾ ಅನ್ನೋ ಮಂದಿಲ್ಲದ ವಾ ವಾ ಅನ್ನೋ ಮಂದಿಲ್ಲ ನಮ್ಮೂರ ನಮಸಪಡದ ಚಂದಗಡ ತಿಳೇಂಗಿ ಹಾ ಓಕೆ ಸರಿ ಇತ್ತಂತ ಬಾ ఆ ఓకే ఇట్ నాట్ బా వా వా కాజి క్లాసు కై బిటరే క్లాసు నమ్మ మామన సిర్రు కల్లు ము మందే దిన ఐ మనసు కల్లప్ప కల్లప్ప ಏ ಮಾರಾಯ ಹೇ ಏನಿಲ್ಲ ಆಯ್ತು ಅಕ್ಕ ಹೋಗಿನಿ ಮಮ್ಮ ನೀ ಮಾಡುವ ನನಗೆ ಪ್ರಪೋಝಿಲ್ವಾ ಈಗ ನಿಂದು ಬಾಳೆ ಆ ರೈಟ್ ಸ್ರೈಟ್ ರೈಟ್ ಎಲ್ಲರು ಶಾಂತವಾಗಿರಿ ಅಮ್ಮ ನೀನು ಹಡುಪಾಯಿ ಕೇಳ್ದೆ ನನ್ನ ಹೆಸ್ರು ಜ್ಯೋತಿ ನೋಡು ಜ್ಯೋತಿ ಅಂತ ನೆನ್ಬಿಟ್ಕೊಂಡು ನನ್ನ ಹೆಸ್ರು ಇಲ್ಲ ಛೀಚ್ ಛೀಚ್ ಹಾಂ ಓ ಹಾಂ ಓಕೆ ಆ ಮಮ್ಮ ನೈ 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 ಆ ಮಮ್ಮಿ ಮೇ

ಇವತ್ತು ಒಂದು ಕುರು ಮಗರು ದಕ್ಷೋತ್ತರ ಎರಡು ಕುಂದರು ಬಂದು ದಕ್ಷೋತ್ತರ ಕಣ್ಣಾಗ ಕಣ್ಣಿಟ್ಟು ಲವ್ ಮಾಡ್ರಿ ಲವ್ ಏ ಜ್ಯೋತಿ ಕಣ್ಣಾಗ ಕಣ್ಣಿಡ ಆದ್ರೆ ಹುಷಾರ ಜ್ಯೋತಿ ಹುಷಾರ ಏನು ಜೋಡಿ ಕ್ಯಾಬ್ ಆತೇ ಮಸ್ತ್ ಮಸ್ತ್ ಕಸೂಬಲ್ ಜೋಡಿ ಎಲ್ಲ ಮೋಡಿ ಮಾಡಿ ನಿಮ್ಮ ತಮ್ಮ ಕೈ ಹಾಕಾಕ ಪ್ರಪೋಸ್ ನನ್ನ ನೋಡಿ ಮಾಡ್ತಾನ ನೀವು ಇಟ್ ಮಾಡಿ ಇಡ್ತಾನ ಒಂದು ಕುಡುದ್ರುದಕ್ಕೆ ಸೊತ್ತಾಳ ಎರಡು ಕುಡುದ್ರದಾಗ ಸೊಲ್ಡದ ಮತ್ತೆ ಮ್ಯಾಗ ನೆಂಟಿ ಹೊಲುದಕ್ ಸುತ್ತಾಳ ಲೇಡಿ ಟೈಗರ್ ಪ್ಲಾಸ್ಟರ್ ಚೋತ ಬಾಳ ಮೆಚ್ಚಿ ನಿನಗೆ ಆದ್ರೆ ನನಗ ಒಂದ್ ಕನ್ಫ್ಯೂಸ್ ಆಗ್ತದೆ ಏನು ಒಂದ್ ಕುಡಿದ್ರ ತಕ್ಕಸ್ಕೊಂತಳ ಯಾಡ್ ನೀವ್ ಅಂದ್ರೆ ಕುಡಿತೆ ನೀನು ಇಲ್ಲ ಅದು ಹಂಗ ಒಡಪ ಕೇಳುದು ಅದು ನಮ್ಮ ಮಾಮ ಕುಡಿದ್ರು ಹಂಗ ನೋಡ್ರಣ ನೀವೆಲ್ಲರ ಸಾಕ್ಷಿ ಇದೀರಿ ಪ್ರಪೋಸ್ ಮುಗ್ದೈತಿ ಜೊತೆ ಊರ್ ದಾಟಿಸ್ಬೇಡ ಇಲ್ಲ ನಮ್ಮ ಹಂಗೇನಿಲ್ಲ ಮತ್ತೆ ನೆಕ್ಸ್ಟ್ ಟೈಮ್ ಬರ್ತೀನಿ ಅಯ್ಯ ನಮ್ಮ ಕಡೆ ಆಟಕ್ಕಿಲ್ಲ ಆಟಕ್ಕೆ ಬಂದಿಂದ ಸೂಟಿ ಇಲ್ಲ ಇಲ್ಲ ಮೊದಲ ಹಿಂದೆ ತಕ್ಕಾಕ ನೋಡಲಿ ಬರೀ ಮಜಾ ನಮ್ಮ ಮಾಮ ಏನು ಅಂದ ಚಂದ ಎಲ್ಲ ಐತಿ ಗೊತ್ತಾಕ ಓ ಮೈಲೇ ಈಗ ಅಕ್ಕಿ ಕಡೆ ನಮ್ಗ ಇಲ್ಲ ಈಗ ಕಾಕಾ ಮನೆ ಕರೆಸಕತ್ತಾನೆ ಜ್ಯೋತಿ ಸಂಬಂಧ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ರಾಜು ಸೋ ಮಚ್ ನಾನು ಮಾತಾಡಿದ್ರು ತಮಾಷೆಗಾಗಿ ಏ ತಮಾಷೆ ನಾಳೆ ಹತ್ತು ಅಗ್ರಫಿಕ್ಸ್ ಜೊತಿಗೆ ಅದತರದಾಗ ಬಿಟ್ಟಿ ನಾನು ಇಲ್ಲ ತಡಮೇಲೆ ಹೋಗ್ತೀನಿ ಹಾ ಓಕೆ ಥ್ಯಾಂಕ್ ಯು ನಿಮ್ಮ ಕುಲಂಕರಪ್ಪನ ಆಶೀರ್ವಾದಾತ ಓಕೆ ಥ್ಯಾಂಕ್ ಯು ಧನ್ಯವಾದಗಳು